ಕಂಪ್ಲೇಂಟ್ ಕೊಡ್ತಾ ಇದ್ಲು? ಏನಂತ ಕೊಡ್ತಾ ಇದ್ಲು? ಕೋಳಿ ಕಾಳೆ ಆಗಿದೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡ್ತಿದ್ಲಾ, ಇಲ್ಲ ಕೋಳಿ ಗೀತಾನ ಪಾರು ಹೊಟ್ಟೆಲಿ ಇದೆ ಅದನ್ನ ನನಗೆ ತೆಕ್ಕೊಡಿ ಅಂತ ಕಂಪ್ಲೇಂಟ್ ಕೊಡ್ತಿದ್ಲಾ?
ಏನೋ ಒಂದು ಕೊಡ್ತಿದ್ಲಲ್ಲ, ನಾಳೆ ಹೋಗು.
ಹೇಳ್ತಾ ಇದ್ದೀನಿ ತಾನೇ.
ವಾಲನ್ಸ್ ವಾಲನ್ಸ್ ವಾಲನ್ಸ್.
ಸುಮ್ಮ ಕೊಡಿ.
ಅಮ್ಮ ತೊಳ್ಬಿಟ್ಲು, ನನ್ನ ಹೊಡಿತಾ ಇದ್ದಾಳೆ. ಮಾತೇ ಮಾತು, ಮಾತಾಡೋ ಮಾತಾಡಿ, ಮಾತಾಡ್ರೋ ಮಾತಾಡಿ. ಇರು, ಆ ಪಕ್ಕದ ಮನೆಯವ್ರಿಗೆ ಬೇಜಾರಾಗ್ಬಾರ್ದಲ್ಲ, ಇದೊಂದು ಪೀಸ್ ತಿಂದ್ಬಿಡ್ತೇನೆ ಇರು.
ಗೀತಾ, ಏ ಗೀತಾ, ಏನು ಆರಾಮಾಗಿ ಟಿವಿ ನೋಡ್ಕೊಂಡು ಕೂತ್ಬಿಟ್ಟಿದ್ಯಾ?
ಬಾರೆ. ಹಂಗೇನಿಲ್ಲ, ನಿನ್ನೆ ಕಾಯ್ಕೊಂಡು ಕೂತ್ಕೊಂಡಿದ್ದೆ, ಆಮೇಲೆ ನೀ ಬರೋದು ಲೇಟ್ ಆಯ್ತದೆ ಅನ್ಕೊಂಡು ಟಿವಿ ನೋಡೋಣ ಅಂತ ಟಿವಿ ನೋಡ್ತಾ ಇದ್ದೆ ಅಷ್ಟೇ.
ನನ್ನ ಕಾಯ್ಕೊಂಡು ಕೂತಿದ್ದಾ? ಹ್ಞೂ, ನಾನು ಅದಕ್ಕೆ ಬಂದೆ. ತೋರ್ಸ್ ನಡಿ ಸಾರಿ.
ಕೂತ್ಕೊಳ್ಳೋಕಾದ್ರೂ ಕೂತ್ಕೊಳ್ಳೆ, ಎಲ್ಲಿ ಹೋಗ್ಬೇಕು ಅಷ್ಟು ಅರ್ಜೆಂಟು? ಆಮೇಲೆ ಕೂತ್ಕೊ ಒಂದು ಐದು ನಿಮಿಷ.
ಎಲ್ಲಿ ಅಣ್ಣವರು, ಪ್ರೀತಿ ಎಲ್ಲ?
ಅಣ್ಣವರು ಹೊರಗಡೆ ಹೋಗಿದ್ದಾರೆ, ಪ್ರೀತಿ ಅದೇ ಏನೋ ಮಾಡ್ತಾ ಇರಬೇಕು.
ಹ್ಞೂ ಹ್ಞೂ
ಎಲ್ಲ ಜೋಡಿಸ್ಕೊಂಡಾ?
ಇಲ್ಲ ಇಲ್ಲ, ಇನ್ನೂ ಜೋಡಿಸ್ಕೋಬೇಕು. ಇಷ್ಟು ಬೇಗ ಯಾಕೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ ಸ್ಯಾರಿ ನೋಡ್ಬಿಟ್ಟು ಜೋಡಿಸ್ಕೊಳ್ಳೋಣ ಅಂತ ಸುಮ್ಮನೆ ಆಗಿದ್ದೀನಿ.
ಓ ಹಾಗಾ? ಯಾರೋ ಕಾಲ್ ಮಾಡ್ತಿದ್ದಾರೆ ಇರು. ಹಲೋ,
ಏನೇ ಮಾಡ್ತಾ ಇದೀಯಾ?
ನಾನು ಸುಮ್ಮನೆ ಕೂತೀನಿ ಲಕ್ಷ್ಮಿ, ಏನು ಕಾಲ್ ಮಾಡಿದ್ದು?
ಕಾಲ್ ಮಾಡಬಾರ್ದಾ? ಸರಿ ಬಿಡು, ಇರ್ತೀನಿ.
ಅಯ್ಯೋ ತಾಯಿ, ಏನು ವಿಷಯ ಕಾಲ್ ಮಾಡಿದ್ದು ಅಂತ ಕೇಳಿದೆ ಅಷ್ಟೇ.
ತುಂಬ ಬ್ಯುಸಿ ಇರ್ಬೇಕೇನೋ ನೀನು, ಬಿಡು.
ಏ ಹಂಗೇನಿಲ್ಲ, ಇಲ್ಲಿ ಪಾರು ಬಂದಿಲ್ಲ, ಹಂಗೆ ಪಾರು ಜೊತೆ ಮಾತಾಡ್ತಾ ಇದ್ದೆ ಅಷ್ಟೇ. ನಾಳೆ ಹೋಗ್ಬೇಕಲ್ಲ ಅದಕ್ಕೆ ಸಾರಿ ಬೇಕಂತೆ. ಹೌದಾ, ನಾನು ಅದಕ್ಕೆ ಕಾಲ್ ಮಾಡಿದ್ದು, ನಾನು ಬರ್ತೀನಿ ನಾಳೆ. ಏನಂತೆ, ಬರ್ತೀಯಾ? ಸರಿ ಬಾ, ಇನ್ನು ಖುಷಿನೇ ನನಗೆ. ಹ್ಞೂ ಹ್ಞೂ ಬರ್ತೀನಿ. ಲಕ್ಷ್ಮಿನೂ ಬರ್ತಾಳಂತೆ ನಮ್ಮ ಜೊತೆ ಪಾರು.
ಹೌದಾ, ಸರಿ. ಅವ್ರ ಸೊಸೆನೂ ಕರ್ಕೊಬರಕ್ಕೆ ಹೇಳು.
ಹ್ಞೂ ಹೇಳ್ತೀನಿ, ನಿನ್ನ ಸೊಸೆನೂ ಕರ್ಕೊಬಾ ಲಕ್ಷ್ಮಿ.
ನನ್ನ ಸೊಸೆನಾ? ಅಯ್ಯೋ ಬೇಡ, ಈಗಷ್ಟೇ ಊಟ ಕರೆದು ಊಟ ಮಾಡಿಸಿದ್ದೀನಿ, ಇನ್ನೆಂತ ಮಾತಾಡೋದು ಅಂತ ನನಗೆ ಗೊತ್ತಿಲ್ಲ, ನಾನೊಬ್ಬಳೇ ಬರ್ತೀನಿ.
ಸರಿ ಸರಿ ಬಾ. ಇದು ಸ್ಪೀಕರ್ ಹಾಕೊಂಗೆ ಒಂದು ಸ್ವಲ್ಪ. ಹಾಂ ಹಾಂ ಸರಿ. ಹಲೋ ಪಾರು,
ಏನು ಹೇಳೇ ಇದ್ದೀನಿ, ಏನು ಹೇಳು?
ಊಟ ಮಾಡಿದೆ ಕಣೆ, ಸಕ್ಕತ್ತಾಗಿತ್ತು ಸಾಂಬಾರು. ಏನೋ ಬೇಜಾರ್ಗೆ ಊಟ ಸೇರಲ್ಲ ಅನ್ಕೊಂಡಿದ್ದೆ, one more one more one more ಅಂತ ಹಾಕೊಂಡು ತಿಂತಾನೇ ಇದ್ದೀನಿ, ಯಾಕಂತ ಗೊತ್ತಿಲ್ಲ.
ಇನ್ನೂ ತಿಂತಾ ಇದೆಯಾ?
ಇಲ್ಲ ಇಲ್ಲ, ಈಗ ಮುಗೀತು, ಹೊಟ್ಟೆ ಫುಲ್ಲು ಲೋಡಾಗಿ ಮಲಗಿದ್ದೀನಿ. ಹಂಗೆ ಯೋಚನೆ ಮಾಡ್ತಿದ್ದೆ, ನಾನು ಹೋದ್ರೆ ಆಗುತ್ತಲ್ಲ ಅವಳ ಜೊತೆ, ಗೀತನ್ ಜೊತೆ ಅಂದ್ಕೊಂಡು. ನಾನು ಒಂದೇ ಲಿಂಗಮ್ಮಕ್ಕ ಬರಲ್ಲ ಅಂತಲ್ಲ, ನಾವು ಮೂರು ಜನನಾ ಮತ್ತೆ ಅಣ್ಣ. ಹ್ಞೂ ನಾವಷ್ಟೇ. ಸರಿ, ಬೆಳಗ್ಗೆ ಬೇಗ ಬರ್ತೀನಿ. ಹಾಂ ಆಯಿತು, ಬೇಗ ಬಾ. ಇಡ್ಲಾ? ಹಾಂ ಹಾಂ
ಬರ್ತಾಳಂತಲ್ಲ, ಹೆಂಗೋ ಖುಷಿ ಆಯಿತು.
ಸರಿ ಬಾ, ನಿಂಗೆ ಸ್ಯಾರಿ ತೋರಿಸ್ತೀನಿ.
ತೋರ್ಸೋದೇನು ಬೇಡ, ಅವತ್ತು ನೋಡು ಇವ್ರದ್ದು ಫಂಕ್ಷನ್ಗೆ ಹಾಕಿದ್ದೆ ನೀನು, ಮಲ್ಲಪ್ಪನವ್ರ ಫಂಕ್ಷನ್ಗೆ, ಆ ಸ್ಯಾರಿ ಕೊಡು ನಂಗೆ ಸಾಕು.
ಓ ಆ ಸರಿನಾ? ಸರಿ ಸರಿ, ಅದೇ ಕೊಡ್ತೀನಿ. ಇರು ಒಂದು ನಿಮಿಷ ಬಂದೆ. ಏನು ಮಾಡ್ತಿರ್ಬೋದು ಇವನು? ಒಂದು ಕಾಲ್ ಮಾಡಿ ನೋಡೋಣ. ನೀನಂದ್ರೆ ನನಗಿಷ್ಟ, ನೀನು ನಗುವಂದ್ರೆ ನನಗಿಷ್ಟ.
ಯಾರೋ ಕಾಲ್ ಮಾಡ್ತಿದ್ದಾರಲ್ಲ, ಈಗಲೇ ಮಾಡಬೇಕಿತ್ತಾ? ಇವಳ ಈಗ ಮಾಡಬೇಕಿತ್ತಾ? ಅಯ್ಯೋ, ಎತ್ತಿಲ್ಲ ಅಂದ್ರೂ ಬಾಯಿ ಬಿಡಿತಾಳೆ, ಎತ್ತಿದ್ರೂ ಬಾಯಿ ಬಿಡಿತಾಳೆ. ಹಲೋ,
ಎಷ್ಟೊತ್ತು ಕಾಲ್ ರಿಸೀವ್ ಮಾಡೋಕ್ಕೆ?
ಅಯ್ಯೋ ಸ್ವಲ್ಪ ಬ್ಯುಸಿ ಇದೆ, ಏನು ಹೇಳು?
ಬಿಸಿನಾ? ಏನು ಬಿಸಿ ಅಂತದು?
ನಾನು ಆಮೇಲೆ ಮಾಡ್ತೀನಿ ರೇ.
ನಾವು ಯಾವಾಗ ಫೋನ್ ಮಾಡಿದ್ರು ನೀವು ಬಿಸಿನೇ ಬಿಡಿ.
ಇಲ್ಲ, ಸ್ವಲ್ಪ ಕೆಲಸ ಐತೆ, ಹೇಳು ಏನು ಕಾಲ್ ಮಾಡಿದ್ದು.
ಏನಿಲ್ಲ ಬಿಡಿ, ನಿಮ್ಮ ಕೆಲಸ ನೀವು ನೋಡಿ.
ಹಲೋ, ಹಾಂ ಬಂದೆ ಬಂದೆ.
ಮತ್ತೆ ಕಾಲ್ ಮಾಡಬೇಕು ಅಂತ ಅನ್ಸಲ್ಲ ಇವನಿಗೆ.
ಹಲೋ,
ಅದೇ ನಾನು ಕಟ್ ಮಾಡಿದ್ರು ಕಾಲ್ ಮಾಡಿ ಮಾತಾಡಬೇಕು, ಕಾಲ್ ಯಾಕೆ ಕಟ್ ಮಾಡಿದ್ಲು ಅಂತ ಕೇಳೋಕ್ಕಾಗಲ್ಲ.
ಏನಾಯ್ತು ಈಗ? ನಾನೀಗ ಜಗಳ ಮಾಡೋಕ್ಕಾಗಲ್ಲ.
ಅಂದ್ರೆ ನಾನು ಜಗಳ ಆಡಕ್ಕೆ ಕಾಲ್ ಮಾಡಿದ್ದೀನಾ?
ಒಂಥರ ಅದೇ ಥರ ಇದೆ ಈಗ. ಸುಮ್ಮನೆ ಇರಿಟೇಟ್ ಮಾಡಬೇಡ, ಹೇಳೇನು.
ಓ ಹೌದಾ, ನಾನು ಇರಿಟೇಟ್ ಮಾಡ್ತಿದ್ದೀನಾ?
ಅಯ್ಯೋ ದೇವ್ರೆ, ಈ ಥರ ಕೌಂಟ್ರ್ ಕೂಡ ಕಾಲ್ ಮಾಡ್ದಾ?
ದೇವರಲ್ಲ ನಾನು. ಸರಿ ಬಿಡು, ಮಾತಾಡಲ್ಲ ನಿನ್ ಜೊತೆ, ಕಟ್ ಮಾಡ್ತೀನಿ.
ಅಪ್ಪ, ಈಗ ನಾನೇ ಫಸ್ಟ್ ಮಾಡ್ತೀನಿ.
ನೋಡು, ಮತ್ತೇನು ಮಾಡೋಕ್ಕಾಗಲ್ಲ, ನಾನೇ ಮಾಡಬೇಕು.
ನಾನು ಮಾಡೋಕ್ಕಿಂತ ಮುಂಚೆಗೆ ಮಾಡ್ತಾಳೆ, ಮತ್ತೆ ಬೈತಾಳೆ.
ನೋಡು, ಕೋಪ ಮಾಡ್ಕೊಂಡಂತ ರಿಟರ್ನ್ ಕಾಲ್ ಮಾಡ್ದೆ ನೀನು, ಎಷ್ಟು ಅಹಂಕಾರ ಬಂದಿದೆ ನೋಡು ನಿಂಗೆ.
ಅವ್ವ ತಾಯಿ, ನಾನು ಮಾಡೋಕ್ಕಂತಾನೆ ಹೋಗಿದ್ದೆ, ಅಷ್ಟೊತ್ತಿಗೆ ನೀನೇ ಮಾಡಿದೆ. ಮಾಡೋಕ್ಕಾದ್ರೂ ಬಿಡೆ.
ಹೌದಾ, ಸರಿ ಇರು ನೋಡ್ತೀನಿ ಇರು, ಒಂದು ನಿಮಿಷ ಕಾಲ್ ಮಾಡೋದು ಬೇಡ ಅವನಿಗೆ.
ಹ್ಞೂ ಹೌದು. ಏಯ್ ಮಾತಾಡೆ, ಯಾಕೆ ಸೈಲೆಂಟ್ ಅದೇ? ಏನು ಮಾಡ್ತಿದ್ಯಾ? ಹಲೋ ಹಲೋ,
ಕಾಲ್ ಮಾಡ್ತಾನ ನೋಡು.
ಅಯ್ಯೋ ಇದೇನು ಫೋನ್ ಬರ್ತಿದೆ? ಅಯ್ಯೋ ಕಟ್ಟಾಗಿತ್ತಾ?
ಆದ್ರೂ ಮಾಡ್ಬಿಟ್ಟ, ಎರಡು ನಿಮಿಷ ಗ್ಯಾಪ್ ಕೊಟ್ಟೆ ಮಾಡ್ದ ನೀನು.
ಏ ಏಯ್ ನಂಗೆ ಕಾಲ್ ಕಟ್ಟಾಗಿದೆ ಗೊತ್ತಿಲ್ಲ ಕಣೆ, ಪ್ರಾಮಿಸ್.
ಹ್ಞೂ, ನಾವು ಮಾಡಿದ್ರೆ ಗೊತ್ತಾಗಲ್ಲ, ಕಟ್ ಮಾಡೋದು ಗೊತ್ತಾಗಲ್ಲ, ಕಾಲ್ ಬರೋದು ಗೊತ್ತಾಗಲ್ಲ. ಅಲ್ಲಿ ಯಾವುದಾದ್ರೂ ಹುಡುಗಿನ ನೋಡ್ತಾ ಇರ್ತೀಯಾ, ಇನ್ನೇನು ಮಾಡ್ತಿರ್ತೀಯಾ?
ಹೌದೌದು, ಇಲ್ಲಿ ಹುಡುಗಿರಿದ್ದಾರೆ, ಅವ್ರನ್ನ ನೋಡ್ಕೊಂಡು ಕೂತಿದ್ದೀನಿ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ಕೆ ಬಂದಿದ್ದೀನಿ. ಈಗ ಫೋನ್ ಇಡು.
ಓ ಹೌದೌದಾ, ಸರಿ ಸರಿ.
ಏನು ಕೋಪದಲ್ಲಿ ಏನೋ ಮಾತಾಡ್ಬಿಟ್ಟೆ, ಇವಳು ಬೇರೆ ಕೋಪ ಮಾಡ್ಕೊಂಡಿರ್ತಾಳೆ.
ಏನು ಯಾಕೆ ಕಾಲ್ ಮಾಡಿದೆ?
ಅಯ್ಯೋ ಕಾಲ್ ಮಾಡಿದೆ, ನಾ ಕಾಲ್ ಮಾಡಿದೆ, ಇನ್ಯಾರು ಕಾಲ್ ಮಾಡ್ತಾರೆ? ಸುಮ್ಮನೆ ಹೇಳ್ದೆ, ಇಲ್ಲಿ ಅರ್ಜೆಂಟಾಗಿ ಒಂದು ಕೆಲಸದ ಮೇಲೆ ಬಂದಿದ್ದೆ. ಏನು ಹೇಳು ಕಾಲ್ ಮಾಡಿದ್ದು ಚಿನ್ನ?
ಮತ್ತೆ ನೋಡು, ನಾನು ಕಾಲ್ ಮಾಡಿದ್ರೆ ಏನು ಕಾಲ್ ಮಾಡಿದ್ದು ಹಂಗೆ ಹಿಂಗೆ ಅಂತ ಮಾತಾಡ್ತೀಯ, ನಂಗೆ ಕೋಪ ಬರುತ್ತೆ, ನಾನೇನೇನೋ ಮಾತಾಡ್ತೀನಿ.
ಏನಿಲ್ಲ, ಸ್ವಲ್ಪ ಕೆಲಸದ ಮೇಲೆ ಬಂದಿದ್ದೆ. ಏನು ಮಾಡ್ತಾ ಇದೆಯಾ? ಕಾಫಿ ಆಯಿತಾ?
ಹ್ಞೂ, ಕಾಫಿ ಆಯಿತು, ನಿಂದಾಯ್ತಾ? ಸರಿ, ಬ್ಯುಸಿ ಇದ್ರೆ ಮತ್ತೆ ಮಾಡು, ಪರವಾಗಿಲ್ಲ.
ಹ್ಞೂ ಸರಿ ಆಯಿತು. ನಾಳೆ ನಿಮ್ಮ ಅಪ್ಪ ಅಮ್ಮ ಎಷ್ಟು ಗಂಟೆಗೆ ಹೊರಡ್ತಾರೆ ಅಲ್ಲಿಂದ?
ಮೇ ಬಿ ಟೆನ್ ಮೇಲೆ ಹೊರಡ್ಬೋದು.
ಓಕೆ ಓಕೆ, ಮತ್ತೆ ಮಾಡಲಾ?
Okay bye.
Bye bye.
ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ ಇವಳು. ಏ ಬಂದೆ ಬಂದೆ ರೇ. ಏನಿದು? ಇದೇ ತರಕ್ಕೆ ಹೋಗಿದ್ದೆ. ಇದು ನೋಡು, ವಾವ್ ಎಷ್ಟು ಚೆನ್ನಾಗಿದ್ದೇನೆ ನೆಕ್ಲೆಸ್ಸು, ಸೂಪರ್. ಇದನ್ನ ಹಾಕೋತೀಯಾ ನೀನು? ಹ್ಞೂ ಹ್ಞೂ, ನನಗೂ ಯಾವುದಾದ್ರೂ ಒಂದು ಕೊಡೆ. ಆಯ್ತಾಯ್ತು, ಇದು ನೋಡು, ಇದು ನಿನ್ಗೆ ಓಕೆನಾ? ಹಾಂ ಹಾಂ, ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೇನೋ. ಹಾಂ ಓಕೆ ಓಕೆ. ಸವಿಗೆ ಹೇಗೆ ಕೋಳಿ ಕೊಡ್ಲಿ, ಅವಳನ್ನ ಹೇಗೆ ಅಮರ್ಸ್ಲಿ, ಆಮೇಲೆ ಮರ್ತೋಗುತ್ತೆಲ್ಲ ಅವಳಿಗೆ. ನಾಳೆ ಅದೆಲ್ಲ ಮುಗೀಲಿ, ಆಮೇಲೆ ಮಾಡ್ತೀನಿ ಅವಳಿಗೆ. ಅವಳು ಏನು ಮಾಡ್ತಿದ್ಲು? ಕಂಪ್ಲೇಂಟ್ ಕೊಡ್ತಾ ಇದ್ಲು. ಏನಂತ ಕೊಡ್ತಾ ಇದ್ಲು? ಕೋಳಿ ಕಾಳೆ ಆಗಿದೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡ್ತಿದ್ಲಾ, ಇಲ್ಲ ಕೋಳಿ ಗೀತಾನ ಪಾರು ಹೊಟ್ಟೆಲಿ ಇದೆ ಅದನ್ನು ನನಗೆ ತೆಕ್ಕೊಡಿ ಅಂತ ಕಂಪ್ಲೇಂಟ್ ಕೊಡ್ತಿದ್ಲಾ? ಏನೋ ಒಂದು ಕೊಡ್ತಿದ್ಲಲ್ಲ. ನಾಳೆ ಹೋಗೋಕ್ಕೂ ಅವರು ಪೊಲೀಸರೆಲ್ಲ ಬಂದ್ಬಿಟ್ರೆ ನಾಳೆ ನಾನು ಹೆಂಗೆ ಹೋಗ್ಲಿ? ಏನಾಗಬೇಕು ಅದೇ ಆಗುತ್ತೆ ಬಿಡು. ಹೋಗ್ಲಿ, ಈಗ ಟೈಮ್ ಆಯಿತು ಸಾರಿಗೆ, ಮತ್ತೆ ಅದು ಕೊಟ್ಬಿಡು, ನಾನು ಹಂಗೆ ಹೋಗ್ತೀನಿ. ಅದ್ಯಾಕೆ ಇಷ್ಟು ಬೇಗ ಹೊರಡ್ತೀಯಾ? ಇರು. ಎಲ್ಲಿ ಎಣ್ಣೆ ಹುಡ್ಕೊಂಡು ಬಂದಿರ್ತಾನೋ ಅವನಂತೂ ಗೊತ್ತಿಲ್ಲ. ಒಂದೊಂದು ಸಲ ಚೆನ್ನಾಗಿರ್ತಾನೆ, ಒಂದೊಂದು ದಿನ ಕುಡ್ಕೊಂಡು ಬಂದಿರ್ತಾನೆ. ಏನಾಗುತ್ತೋ ಮನೆ ಕಡೆ ನೋಡ್ಬೇಕಲ್ಲ. ಹೌದಾ, ಸರಿ. ಇವತ್ತು ಬೇರೆ ಚಿಕನ್ ಸಾರು ಮಾಡಿದ್ದೀನಲ್ಲ, ಪಕ್ಕ ಅವ್ನು ಕುಡ್ದೇ ಕುಡ್ದೇ ಇರ್ತಾನೆ. ಅದೇನು ಎಂತ ಅಂತ ಅದು ಬೇರೆ ನೋಡ್ಬೇಕು ನಾನು. ಅದಾದ್ರೂ ಸುಮ್ಮನೆ ಇರ್ತಾನೆ, ವಟ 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 ಅಂತ ಆಗಾಗ ಕಿರಿಕ್ ಮಾಡ್ಕೊಂಡು ನನ್ನ ತಲೆ ಚಿತ್ರಾನ್ನ ಆಗ್ಬಿಡ್ತದೆ ಗೊತ್ತಾ? ಸರಿ ಸರಿ, ಏನೇ ಆಗಲಿ ನಿನ್ ಗಂಡ ಹೊಡೆದ ಅವ್ನು ಹೊಡೆದ ಅಂತ ಹೇಳ್ಬಿಟ್ಟು ನಾಳೆ ಕೈ ಕೊಡ್ಬೇಡ. ಏ ಅವ್ರದ್ದೇನು ಇದೇ ಫಸ್ಟಾ, ಮಾಮೂಲಿ ತಾನೆ. ಅವ್ರು ಏನೇ ಮಾಡಿದ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ ಬಿಡು. ನಿನ್ನಂಗಿರ್ಬೇಕು ನೋಡು ಎಲ್ರು. ಇನ್ನೇನು ಬಂದಿರ್ತಾನೆ, ನಾನು ಹೋಗಿ ನೋಡ್ಬೇಕು ಮನೆ ಹತ್ರ. ಬಾ ಕೊಡ್ತೀನಿ. ಸರಿ, ಬೆಳಗ್ಗೆ ಬೇಗ ಬರ್ತೀನಿ. ಹ್ಞೂ, ಇಲ್ಲೇ ಬಂದ್ಬಿಡು. ಆಯ್ತಾಯ್ತು.
ಎಲ್ಲೋಗಿದ್ದಾಳೆ ಈ ಬೇವಾಸ ಕಟ್ಟೋಳು? ಏಯ್ ಏ, ಎಲ್ಲೇ ಇದೆಯಾ? ಊರು ಸುತ್ತ ಹೋಗಿದ್ಯಾ ನೀ? ಊರು ಇಲ್ಲ ಯಾವನ ನೋಡ್ಕೊ ಬರಕ್ ಹೋಗಿದ್ಯಾ? ಬರ್ಲಿ ಅವಳು, ಬೇವರ್ಸಿ ಮಾಡ್ತೀನಿ ಅವಳ ಕತಿ. ಗಂಡಾಗ ಒಂಚೂರು ಕಾಫಿ ಮಾಡ್ಕೊಡೋಣ, ಊಟ ಹಾಕೊಡೋಣ, ಏನಿಲ್ಲ, ಊರು ಸುತ್ತಾಗ ಹೋಗ್ಬಿಡ್ತಾಳೆ ಬಿಡಾಡಿ.
ಓಹೋ, ಬಂದಿದ್ದಾನೆ ದೊರೆ ಕುಡ್ಕೊಂಡು.
ಬರ್ಲಿ ಲೋಪರ್, ಬರ್ಲಿ ಅವಳು.
ಸಾಯ್ತಾ ಇದ್ದಾನೆ ಸಾಯ್ತಾ ಇದ್ದಾನೆ. ಈ ಸ್ಯಾರಿ ನೋಡ್ಬಿಟ್ರೆ ಬಾಯ್ ಬಡ್ಕೋತಾನೆ. ಇನ್ನೂ ಇಲ್ಲೇ ಇಟ್ಬಿಟ್ಟು ಹೋಗೋಣ ಇದೆಲ್ಲ. ಏನಂಗ್ ಬಾಯ್ ಬಿಡ್ತಿದ್ದೀರ ಹೊರಗಡೆ ಕೇಳಂಗೆ?
ಓ ಬಂದ್ಯಾನೆ ಮಾರಾಣಿ, ಊರೆಲ್ಲ ಸುತ್ತಿಕೊಂಡು ಬಂದ್ಬಿಟ್ಟ. ಎಲ್ಲಿ ಯಾರು ನೋಡಕ್ ಹೋಗಿದ್ದೆ ನೀನಲ್ಲಿ?
ಹಿಂಗೆ ಮಾತಾಡ್ತೀನಿ, ನಾಲ್ಗೆ ಕಟ್ ಮಾಡ್ಬಿಡ್ತೀನಿ ನೋಡಿ ನಿಮ್ದು.
ಹಾಂ, ನಾವು ಕಟ್ ಮಾಡ್ತೀಯ? ಬಾ ಬಾ, ಕಟ್ ಮಾಡು ನಾನು ಇಲ್ಲ. ಹಾ, ಅಲ್ಲ ಅದ ಕಟ್ ಮಾಡು.
ನಿಮ್ಮ ಜೊತೆ ಮಾತಾಡ್ಕೊಂಡಿದ್ರೆ ನನಗೆ ತಲೆ ಕೆಟ್ಟೋಗುತ್ತೆ, ನನ್ನ ಕೆಲಸ ಇದೆ.
ಓ, ನನ್ನ ನೋಡ, ನಿಂಗೆ ತಾಳನು ಕೊಡ್ತದೆ, ಎಲ್ಲ ಕೊಡ್ತದೆ ಅಲ್ವಾ?
ಸುಮ್ಮ ಮಲ್ಕೊಳ್ಳಿ ಈಗ, ಸೈಲೆಂಟ್ ಆಗಿ ಮಲ್ಕೊಳ್ಳಿ ಹೇಳ್ತಾ ಇದ್ದೀನಿ ತಾನೆ.
Violence, violence, violence. I don't like it. Avoid, but violence like me, I can't avoid.
ಕುಡಿದ್ರೆ ಎಲ್ಲ ಹೀರೋನು ಬರ್ತಾನೆ ನಿಮ್ಮ ಮೈ ಮೇಲೆ.
ಮುಚ್ಚು ಬಾಯ್, ಜಾಸ್ತಿ ಮಾತಾಡಿದ್ರೆ ಮನೆಯಿಂದ ಹೊರಗೆ ಹಾಕ್ತಾ ಇರ್ತೀನಿ ನೀನು. ಜಾಸ್ತಿ ಮಾತಾಡ್ಬೇಡ ನೀನು.
ನಿಮ್ಮ ಸುಮ್ಮ ಮಲ್ಕೊಳ್ಳಿ.
ಅಮ್ಮ ತೊಳ್ಬಿಟ್ಲು, ನನ್ನ ಹೊಡಿತಾ ಇದ್ದಾಳೆ, ಯಾರಾದ್ರೂ ಬಂದು ಕಾಪಾಡಿ.
ನೀವು ಹಿಂಗೆ ಹಾಡ್ತಾ ಇದ್ರೆ ಒಂದ್ ನಾಲ್ಕು ಕೊಡ್ಬೇಕಾಗುತ್ತೆ ನಿಜವಾಗ್ಲು.
ಅಯ್ಯೋ ನೋಡ್ರಪ್ಪ, ನನಗೆ ಹೊಡಿತಾಳಂತೆ ನನ್ನ ಹೆಂಡತಿ. ನಾನು ಹೆಂಡತಿ, ಅವಳು ಗಂಡ, ಅದಕ್ಕೆ ಅವಳು ನನಗೆ ಹೊಡಿತಾಳಂತಪ್ಪು.
ರಾಮ ರಾಮ, ಏನಾದ್ರೂ ಬಾಯ್ ಪಡ್ಕೊಳ್ಳಿ, ನನ್ನ ಕೆಲಸ ಇದೆ ಒಳಗಡೆ. ಏನಾದ್ರೂ ಬಾಯ್ ಪಡ್ಕೊಳ್ಳಿ, ಕಿವಿ ಕೇಳಿದ್ರು ಕೇಳೋದಂಗಿರ್ತೀನಿ ನಾನು. ಯಾಕಾದ್ರೂ ಕುಡ್ಕೊ ಬರ್ತಾನೆ ಡೈಲಿ, ಇದಾಯ್ತು ಒಂದು.
ಏನಾದ್ರು ಗುಣಗುಡ್ತಿದ್ಯಾ? ಮುಂದೆ ಬಾರೆ, ಮುಂದೆ ಬಂದು ಮಾತಾಡೆ ನೀನು.
ಈಗ ಸುಮ್ಮನೆ ಮಲ್ಕೊಂಡ್ರೆ ಸರಿ ಇವಾಗ.
ಏನ್ ಮಾಡ್ತೀಯಾ? ಮಾತಾಡ್ತಾನೆ ಇರ್ತೀನಿ. ಮಾತೇ ಮಾತು, ಮಾತಾಡೋ ಮಾತಾಡಿ, ಮಾತಾಡ್ರೋ ಮಾತಾಡಿ.
ಕುಡ್ದಾಗೆಲ್ಲ ಹುಚ್ಚರ ಥರ ಆಡ್ತಾರಲ್ಲ, ಯಾಕೆ ಹಿಂಗೆ ಆಡ್ತಾರಪ್ಪ?
ಏಯ್ ಪಾರಿ, ಪಾರಿ, ಊಟ ಹಾಕೊಂಡ್ ಬಾರೆ, ಊಟ ಊಟ ಕೊಡ್ಬೇಕು ಅಂತ ನಿಂಗೆ ಗೊತ್ತಾಗಲ್ವಾ?
ಏನು ತರ್ತೀನಿ ರೀ.
ಇವಳಿಗೆ ಹೊಟ್ಟೆ ಕೊಟ್ಟಿರೋದು, ನಮ್ಗೆ ಹೊಟ್ಟೆ ಕೊಟ್ಟಿಲ್ಲ. ಊಟ ಹಾಕೋ ಬಾರೆ ನೀನು.
ಅಯ್ಯೋ ರಾಮ ರಾಮ, ತರ್ತೀನಿ ರೀ, ಹಾಕೋದಾದ್ರು ಬೇಡವಾ? ತಗೊಳ್ಳಿ.
ಎಂತ ಸಾಂಬಾರು ಇದು? ತರಕಾರಿ ಸಾಂಬಾರು ಇದ್ದಂಗಿದೆ.
ಅದು ಚಿಕನ್ ಸಾಂಬಾರು, ಚಿಕನ್ ಅಲ್ಲಿರೋದು ಲೆಗ್ ಪೀಸು, ತಿನ್ನಿ.
ಚಿಕನ್ ಸಾರು ಮಾಡಕ್ ಬರೋಣ ನಿಂಗೆ, ತರಕಾರಿ ಸಾರು ಥರ ಮಾಡ್ತೀಯ? ತಗೊಂಡೋಗು, ಬೇಡ ನನಗೆ.
ರಾಮ ರಾಮ, ಇರಿ ಮಾಡ್ತೀನಿ ನಿಮಗೆ. ಇದು ತಗೊಳ್ಳಿ, ಪಕ್ಕದ ಮನೆಯಿಂದ ಸಾಂಬಾರು ಇಸ್ಕೊಬಂದೆ, ತಗೊಳ್ಳಿ.
ಹೌದಾ? ಹ್ಞೂ, ನೋಡು ಸ್ಮೆಲ್ ಎಷ್ಟು ಚೆನ್ನಾಗಿದೆ ಅಂತ.
ಹ್ಞೂ, ನಮ್ಮನೆ ಸಾಂಬಾರೇ ಪಕ್ಕದ ಮನೆ ಸಾಂಬಾರು ಅಂತ ಹೇಳಿದ್ರೆ ಎಲ್ಲನೂ ಚೆನ್ನಾಗಿರ್ತದೆ ಇವನಿಗೆ.
ನೋಡು, ತಿಂತಾ ಇದ್ರೆ ತಿಂತಾನೆ ಇರಬೇಕು. ನೀನು ಮಾಡಿದ್ಯಾ ಚಿಕನ್ ಸಾರ ತರಕಾರಿ ಸಾರ ಅಂತ ಗೊತ್ತಾಗಲ್ಲ.
ಹೌದೌದು, ತಿನ್ನಿ.
ಯಾಕೋ ಹೊಟ್ಟೆ ತುಂಬುತ್ತಲ್ಲಪ್ಪ ಇಷ್ಟಕ್ಕೇನೆ. ಏ ಪಾರಿ, ತಗೋ ಸಾಕು.
ಕೊಡಿ.
ಇರು, ಆ ಪಕ್ಕದ ಮನೆಯವ್ರಿಗೆ ಬೇಜಾರಾಗ್ಬಾರ್ದಲ್ಲ, ಇದೊಂದು ಪೀಸ್ ತಿಂದ್ಬಿಡ್ತಾನೆ ಇರು. ತಗೊಂಡೋಗ್ ತಗೋ, ನೀರು ತಗೋಬೇಕು ಅದೊಳಗೆ.
ಇರಿ ಬರ್ತೀನಿ.
ತಿಂದಿದ್ದೆಲ್ಲ ಜೀರ್ಣ ಆಗ್ಬೇಕಂದ್ರೆ ಸ್ವಲ್ಪ ವಾಕಿಂಗ್ ಮಾಡಬೇಕು.
ತಗೊಳ್ಳಿ.
ತಗೊಂಡೋಗ್, ನಾನು ಸ್ವಲ್ಪ ವಾಕಿಂಗ್ ಹೋಗಿ ಬರ್ತೀನಿ.
ಏನು ವಾಕಿಂಗ್ ಈ ಅವತಾರದಲ್ಲಿ ನೀವು?
ಜಾಸ್ತಿ ಮಾತಾಡ್ಬೇಡ, ಹೋಗಿ ಕೆಲಸ ಮಾಡೋಗು.
ಏನೋ ಒಂದು ಮಾಡಿ.
ಅಯ್ಯೋ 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 ಅಯ್ಯೋ, ಮೇಲೆ ಹೇಳಿ.
ವಾಕಿಂಗ್ ಮಾಡಕ್ಕೆ ಹೋಗ್ತಾರಂತೆ, ನಡೆಯೋಕೆ ಆಗೋದಿಲ್ಲ, ವಾಕಿಂಗ್ ಬೇರೆ ಕೇಮೆ ಅವ್ರಿಗೆ.